ನಾರ್ತ್ ಕಡೆ ಒಂದೂ ಇರಲಿಲ್ಲ ಗೋ ಕಾರ್ಟಿಂಗು. ಇವಾಗ ನಾವು ಮೊದಲು ಮಾಡಿರೋದ್ರಿಂದ ಇವಾಗ ಶಾಸಕರು ಬಂದಿದ್ರು, ಅವರು ನಮಗೆ ಚಾಲನೆ ಕೊಟ್ಟಿದ್ದಾರೆ ಇವತ್ತು. ಅದರಿಂದ ಒಂಥರ ಖುಷಿ ನಮಗೆ. ಮತ್ತು ಇನ್ನೊಂದು ಏನಂದರೆ, ಈ ಕಾಲೇಜು ಸ್ಟೂಡೆಂಟ್ಸ್, ಇಲ್ಲೆಲ್ಲ ತುಂಬ ಕಾಲೇಜಸ್ ಇದೆ, ಕಾಲೇಜಸ್ ಬರಲಿ ಅಂತ ಅವ್ರಿಗೆ ಎಂಕರೇಜ್ ಮಾಡೋಣ, ಈ ರೇಸಿಂಗ್ ಎಲ್ಲ ಒಂದು ಸ್ವಲ್ಪ ಬೆಳೀಲಿ ಈ ಕಡೆನೂ ನಾವು ನಾರ್ತ್ ಬೆಂಗಳೂರು ಕಡೆ ಅಂತ ಇವತ್ತು ಓಪನ್ ಮಾಡಿದ್ದೀವಿ.
ಸರ್, ಏನಾದ್ರು ಸೌಲಭ್ಯಗಳಿದೆ ಸರ್?
ಆ, ಇಲ್ಲಿ go karting, arcade games, cafe facilities ಇದೆ. ತಿನ್ನೋದಕ್ಕೆ ಮತ್ತು one hour two hour enjoy ಮಾಡೋದಕ್ಕೆ ಕಾಲೇಜ್ ಹುಡುಗರಿಗೆ ಎಲ್ಲಲ್ಲಿ ಇದೆ ಸರ್.
ಈ ಕಾನ್ಸೆಪ್ಟ್ ಹೇಗೆ ಬಂತು ಸರ್ ತಮಗೆ?
ಹಂಗೆ ಸರ್, ಹಂಗೆ ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಹಂಗೆ ಹಂಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಕಡೆಯಿಂದ ನಾವು ಹೌದು ಹೌದು ಏನಿಲ್ಲ ಈ ಕಡೆ.
ಏನಿಲ್ಲ ಅನ್ನೋದೊಂದು.
ಮತ್ತೆ ಇನ್ನೊಂದೇನಂದ್ರೆ ಈ ಕಡೆ ಸಿಟಿಗೆ ಸಿಟಿಗೆ ಹೋಗ್ತಾ ಇದ್ರು, ಈ ಕಡೆ ಎಲ್ಲೂ ಇರಲಿಲ್ಲ.
ಮತ್ತು ನಾವೆಲ್ಲ ಆಡೋಕೆ ಹೋಗೋಕೆ ಮುಂಚೆ ಸಿಟಿಗೆ ಹೋಗ್ತಾ ಇದ್ವಿ. ಸಿಟಿಗೆ ಹೋಗ್ತಾ ಇದ್ವಿ. ಈ ಕಡೆ ಒಂದು ಇಲ್ಲಿಗೆ.
ಅದರಿಂದ ಈ ಕಡೆ ಒಂದು ಕಡೆ ಮಾಡೋಣ, ಇಲ್ಲಿ ಯುವಕ ಯುವಕರಿಗೆಲ್ಲ ಒಂದು ಸ್ವಲ್ಪ ಪ್ರೋತ್ಸಾಹ ಮಾಡೋಣ ಅಂತ ಇದನ್ನ ಶುರು ಮಾಡಿ.
ಸಿಗ ಬರ್ತಕ್ಕಂಥ ಮಕ್ಕಳು.
ಸೇಫ್ಟಿ ನಾವೆಲ್ಲ safety measure, braking, helmets, shower caps, gears ಎಲ್ಲ ಕೊಡೋದ್ರಿಂದ ಸೇಫ್ಟಿ ಮೆಜರ್ ಒಂದು ಸ್ವಲ್ಪ ಜಾಸ್ತಿನೇ ಹೋಗಿದ್ದೀವಿ ನಾವು. ಮತ್ತು ನಮ್ಮ ಹತ್ರ ಮಾರ್ಷಲ್ಸ್ ಇದ್ದಾರೆ, ಅವರೆಲ್ಲ ಒಂದು ಫುಲ್ ಟ್ರೈನ್ಡ್ ಇದ್ದಾರೆ ಅವರು. ಗಾಡಿ ಸ್ಟಾರ್ಟ್ ಮಾಡೋದ್ರಿಂದ, ಎಕ್ಸ್ಪ್ಲೇನ್ ಮಾಡೋದ್ರಿಂದ ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾರೆ.
ಸೊ ಯಾವ ಸ್ಥಳದಲ್ಲಿ ಅನ್ನೋದಲ್ಲ.
ನಿಮಗೆ ಸಿಂಗನಾಯಕನಹಳ್ಳಿ ಆರ್ ಟಿ ಒ ಹಿಂದೆನೇ ಸರ್ ಇರೋದು ಇದು. ನೀವು ಮ್ಯಾಪ್ಸಲ್ಲೂ ಸಿಗುತ್ತೆ ನಮ್ಮದು. ಅರೇನಾ ಫಿಫ್ಟಿ ತ್ರೀ ಅಂತ ಹಾಕಿದ್ರೆ ನಮ್ಮ ಮ್ಯಾಪ್ಸಲ್ಲೂ ಇದೆ. ತುಂಬ ದಿವಸದಿಂದ ಚಾಲನೆ ಇದೆ. ನಾವು ಕಸ್ಟಮರ್ ರೆಸ್ಪಾನ್ಸ್ ತೊಗೊಂಡು ಬೆಟ್ರ್ ಮಾಡೋದಕ್ಕೆ ನೋಡ್ತಾ ಇದ್ದೀರಿ, ಇನ್ನೂ ಬೆಟ್ರ್ ಮಾಡ್ತೀರಿ. ಇನ್ನೂ ಒಂದಷ್ಟು ಗೇಮ್ಸು ಹಾಕ್ತೀವಿ. ಬಂದರೆ ಒಂದು ದಿನ ಪೂರ್ತಿ ಇಲ್ಲೇ ಫುಲ್ ಎಲ್ಲರೂ ಬಂದು ಮಜಾ ಮಾಡ್ಕೊಂಡು ಹೋಗೋದಕ್ಕೆ ಮಾಡ್ತೀವಿ.
ಸರ್, ಸದ್ಯಕ್ಕೆ ಎಷ್ಟು ವೆಹಿಕಲ್ ಇದೆ ಸರ್?
ನಮ್ಮ ಹತ್ರ ಇವಾಗ ಸದ್ಯಕ್ಕೆ ಹದಿನೈದು ಇದೆ ಸರ್.
ಹದಿನೈದು.
ಹೌದು ಸರ್, ಅದು ನಮ್ಮ ಸೈಟ್ ನಂಬರ್
ಸೊ
ಸೈಟ್ ನಂಬರ್
ಆಗಿರೋದ್ರಿಂದ ನಾವು ಇಟ್ಟಿರೋದಷ್ಟೇ, ಬೇರೆ ಏನು ಇಲ್ಲ.
ಅದೇ.
ನಾವೇನು ಅದ್ರ ಬಗ್ಗೆ ಅರೇನಾ ಅನ್ನೋದು ಬಂದು ಈಗ ಆಟ ಮಾಡ ಆಡೋದನ್ನೇ ಅರೇನಾ ಅಂತ ಕರೀತಾರೆ.
ಅರೇನಾ
ನಮಗೆ ಫಿಫ್ಟಿ ತ್ರೀ ಬಂದ್ಬಿಟ್ಟು ಸೈಟ್ ನಂಬರ್ ಇರೋದ್ರಿಂದ ಅಷ್ಟೇ ಕೊಟ್ಟಿರೋದು, ಇನ್ನೇನು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡು ಹೋಗೋದು, ನಂಬರ್ ಅಷ್ಟೇ.
ನಂಬರ್.
ಪ್ರಜ್ವಲ್ ಅಂತ ನಾವು ಮೂರು ಜನ ಸೇರಿ ಪಾರ್ಟ್ನರ್ ಆಗಿ ಮಾಡಿರೋದು. ಇವನು ತೇಜಸ್ ಅಂತ, ಇವರು ಪವನ್ ಅಂತ.
ತೇಜಸ್ ಓಕೆ.
ಮೂರು ಜನ ನಾವು ತುಂಬ ವರ್ಷದಿಂದ ಫ್ರೆಂಡ್ ಆಗಿ ಫ್ರೆಂಡಿಂದ ಇದ್ದು ಆಮೇಲೆ ತುಂಬ ವರ್ಷ ಜೊತೆಯಲ್ಲಿದ್ದು ಇವಾಗ ಒಂದು ದೊಡ್ಡದಾಗಿ ಏನಾದ್ರು ಮಾಡಬೇಕು ಯುವಕರಿಗೆ ಅಂತ, ನಾವು ಯುವಕರೇ ಅಂತ ಎಲ್ಲಿ ನಮಗೆಲ್ಲೂ ಸಿಗ್ತಾ ಇರಲಿಲ್ಲ, ಇವಾಗ ಸಿಗ್ಲಿ ಸಿಗ್ಲಿ ಎಲ್ಲರಿಗೂ ಅಂತ ನಾವು ಮಾಡಿರೋದು.
ಸಿಗ್ತಿರ್ಲಿಲ್ಲ.
Okay okay.